ಫ್ರೆಂಡ್ಸ್, ಕುಳ್ಳ ಕಾಡಾನೆ ಏನಾಯಿತು? ಮೂರನೇ ಕಾಡಾನೆ ಕಾರ್ಯಾಚರಣೆಯಲ್ಲಿ ಕುಳ್ಳ ಕಾಡಾನೆನ ಹಿಡಿತಾರೆ. ಬಲಿಷ್ಠವಾದಂತ ಒಂದು ಪಕ್ಕದಲ್ಲಿ ಕಾಡಾನೆ ಇದ್ರು ಅದನ್ನ ಬಿಟ್ಟು ಒಂದು ಕುಳ್ಳಗ ಇರುವಂತಹ ಕಾಡಾನೆ ಹಿಡಿತಾರೆ. ನಂತರದಲ್ಲಿ ಅದು ಹದಿನೆಂಟು ವರ್ಷ ಇದೆ ಹಾಗೆ ಹೀಗೆ ಅಂತ ಕತೆ ಕಟ್ತಾರೆ. ಅಸಲಿಗೆ ಅದರ ವಯಸ್ಸು ಕೇವಲ ಒಂದು ಎಂಟು ವರ್ಷ ಆಸುಪಾಸು ಇರ್ಬೋದು ಅಷ್ಟೇನೆ. ತಾಯಿ ಹಾಲನ್ನ ಬಿಟ್ಟು ಕೇವಲ ಒಂದು ಎರಡರಿಂದ ಮೂರುವರೆ ವರ್ಷ ಅಥವಾ ನಾಲ್ಕು ವರ್ಷ ಆಗಿರ್ಬೋದು ಅಷ್ಟೇನೆ. ಆ ಒಂದು ಕಾಡಾನೆನ ಹಿಡಿತಾರೆ. ಅದು ಕೂಡ ಸ್ವಲ್ಪ ಶೋ ಆಫ್ ಮಾಡ್ತಾ ಇತ್ತು. ರಸ್ತೆಯಲ್ಲಿ ನಿಂತ್ಕೊಳ್ಳೋದು, ವೆಹಿಕಲ್ಸ್ ಗಳಿಗೆ ಅಡ್ಡ ಬರೋದು, ಆ ರೀತಿ ಎಲ್ಲ ಮಾಡ್ತಾ ಇತ್ತು. ತುಂಬಾನೇ ಸಣ್ಣದಾಗಿರುವಂತ ಆನೆ ಆಗಿತ್ತು. ಪಾಪ ಒಂದು ಹುಡುಗಾಟಿಕೆ ಮಾಡ್ತಾ ಇದ್ದಿದ್ದು. ಒಂದು ವಯಸ್ಸಿನ ಆನೆಗಳು ಹಾಗೇನೆ ಯಾವಾಗ್ಲೂ ಕೂಡ ಶೋ ಆಫ್ ಮಾಡುವುದಾಗಿರ್ಬೋದು, ಪುಂಡಾಟಿಕೆ ಮಾಡುವುದು ಆಗ್ತಾನೆ ಬೆಳೀತಾ ಇರುತ್ತಲ್ಲ. ಮಾಮೂಲಿ ಹುಡುಗರು ಅಂದ್ರೆ ಸಣ್ಣ ಮಕ್ಕಳು ಯಾವ ರೀತಿ ತುಂಟರಾಗಿರ್ತಾರೆ ಅದೇ ರೀತಿ ಆ ಒಂದು ಆನೆ ತುಂಟಾಟಿಕೆ ಮಾಡ್ತಾ ಇತ್ತು ಅಷ್ಟೇನೆ. ಆದ್ರೆ ಯಾರ ಒಂದು ಪ್ರಾಣ ತೆಗ್ದಿರ್ಲಿಲ್ಲ. ಆದ್ರೆ ಕಾರ್ಯಾಚರಣೆ ಮಾಡ್ತೀವಿ ಅಂತ ಹೇಳಿ ಒಂದು ಮೂರನೇ ಕಾಡಾನೆ ಅದನ್ನ ಹಿಡಿತಾರೆ, ಕುಳ್ಳ ಕಾಡಾನೆ. ಅದಕ್ಕೂ ಕೂಡ ಒಂದು ಓವರ್ ಡೋಸ್, ದೊಡ್ಡ ಕಾಡಾನೆಗೆ ಕೊಡುವಂತ ಡೋಸ್ ಅನ್ನೇ ಇದಕ್ಕೂ ಕೂಡ ಕೊಟ್ಟಿರ್ತಾರೆ. ಆಗೋ ಈಗೋ ಅಂತ ಅದು ಬದುಕೊಂತು. ನಂತರದಲ್ಲಿ ಅದನ್ನ ಕ್ಯಾಂಪ್ಗೆ ತಗೊಂಡು ಹೋಗ್ತಾರೆ. ಇಲ್ಲಿಂದ ಕ್ರೇನ್ ಮೂಲಕ ಲಿಫ್ಟ್ ಅನ್ನ ಮಾಡಿ ಲಾರಿಲಿ ತಗೊಂಡು ಹೋಗ್ತಾರೆ. ಹೊಸ ಜಾಗ ಅಲ್ವಾ, ಅಲ್ಲಿ ಊಟನ ಸೇವಿಸೋದಿಲ್ಲ ಕ್ಯಾಂಪ್ ನಲ್ಲಿ. ಸೊ ಹೀಗಾಗಿ ಅವರಿಗೆ ಸ್ವಲ್ಪ ರೀತಿ ಗಾಬರಿ ಆಗುತ್ತೆ. ಊಟ ಬಿಟ್ರೆ ಅದಕ್ಕೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬಿಡುತ್ತೆ. ಹೀಗಾಗಿ ಆ ಒಂದು ಆನೆ ಎಲ್ಲಿ ಸುತ್ತೋಗ್ಬಿಡುತ್ತೋ ಅಂತ ಭಯದಲ್ಲಿ ಊಟ ತಿಂಡಿ ಏನು ಕೂಡ ತಿಂತಿಲ್ವಲ್ಲ, ಅದಕ್ಕೆ ಸುಮ್ಮನೆ ಇಲ್ಲಿರೋದು ಇಟ್ಕೊಳ್ಳೋದು ಬೇಡ, ಕಾಡಿಗೆ ಬಿಟ್ಬಿಡೋಣ ಅಂತ ನಂತರ ಕಾಡಿಗೆನೆ ಬಿಡ್ತಾರೆ. ಆ ತರ ಬಿಡುವುದು ಇನ್ನ ಕೂಡ ದೊಡ್ಡ ತಪ್ಪು. ಏನಕ್ಕೆ ಅಂದ್ರೆ ಒಂದು ಕುಳ್ಳಾನೆ ಒಂದು ವಾತಾವರಣಕ್ಕೆ ಅಂದ್ರೆ ಅದು ಇದ್ದಂತ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ಹೊಸ ಜಾಗಕ್ಕೆ ಬಿಟ್ರೆ ಅದಕ್ಕೆ ದಾರಿ ಗೊತ್ತಾಗೋದಿಲ್ಲ. ಹೊಸ ಜಾಗ, ಹೊಸ ಪ್ರದೇಶ, ಜೊತೆಗೆ ಅಕ್ಕಪಕ್ಕ ಯಾವುದೇ ರೀತಿಯ ಒಂದು ಫ್ರೆಂಡ್ಸ್ ಆಗ್ಲಿ ಏನು ಕೂಡ ಇರೋದಿಲ್ಲ. ಜೊತೆಗೆ ಬೇರೆ ಗುಂಪಿನ ಆನೆಗಳು ಈ ಹೊಸ ಆನೆನ ಸೇರಿಸ್ಕೊಳ್ಳೋದಿಲ್ಲ, ಗುದ್ದಾಟಕ್ಕೆ ಬರುತ್ತೆ, ಫೈಟಿಂಗ್ ಬೀಳುತ್ತೆ. ಹೊಸ ಆನೆ ಎಂಟ್ರಿ ಕೊಟ್ಟಿದೆ ನಮ್ಮ ಜಾಗಕ್ಕೆ ಅಂತ ಅದು ಫೈಟ್ಗೆ ನಿಂತ್ಕೊಳ್ಳುತ್ತೆ. ಹೊಸ ಆನೆನ ಯಾವುದೂ ಕೂಡ ಸೇರಿಸ್ಕೊಳ್ಳೋದಿಲ್ಲ. ಆಮೇಲೆ ಇದು ಒಂಟಿ ಆಗ್ಬಿಡುತ್ತೆ, ಖಿನ್ನತೆಗೆ ಒಳಗಾಗುತ್ತೆ. ನೋಡಿ ಎಷ್ಟೊಂದೆಲ್ಲ ರೀಸನ್ಸ್ ಇದೆ. ಒಂದರಿಂದ ಒಂದು ಬಹಳಷ್ಟು ರೀತಿಯಲ್ಲಿ ಖಿನ್ನತೆಗೆ ಒಳಗಾಗಿ ಊಟ ತಿಂಡಿ ಕರೆಕ್ಟಾಗಿ ಸಿಗೋದಿಲ್ಲ, ನೀರೆಲ್ಲಿದೆ ಅಂತ ಗೊತ್ತಾಗೋದಿಲ್ಲ. ಇಲ್ಲಿದ್ರೆ ಎಲ್ಲ ದಾರಿ ಗೊತ್ತಿರುತ್ತಲ್ಲ, ಅಲ್ಲಿದ್ರೆ ದಾರಿ ಗೊತ್ತಾಗೋದಿಲ್ಲ. ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ನಿಂತ್ಕೋಬೇಕು, ಎಲ್ಲಿ ಆಹಾರ ಸಿಗುತ್ತೆ, ಏನೂ ಕೂಡ ಮಾಹಿತಿ ಗೊತ್ತಿರೋದಿಲ್ಲ. ಅದೇ ರೀತಿ ಕುಳ್ಳಾನೆಗೆ ಏನಾದ್ರೂ ಆಗಿದ್ರು ಆಗಿರ್ಬೋದು. ಜೊತೆಗೆ ಸಣ್ಣ ವಯಸ್ಸಿನ ಆನೆ ಬೇರೆ, ಯಾವ್ದಾದ್ರೂ ಪ್ರಾಣಿ ಅಟ್ಯಾಕ್ ಮಾಡಿದ್ರು ಮಾಡಿರ್ಬೋದು, ಏನ್ ಬೇಕಾದ್ರೂ ಆಗಿರ್ಬೋದು. ಆದ್ರೆ ಅದಕ್ಕೆ ಯಾವುದೇ ರೀತಿಯ ಸಾಕ್ಷಿಯಾಗ್ಲಿ ಏನೂ ಕೂಡ ಇಲ್ಲ. ಜೊತೆಗೆ ಕುಳ್ಳಾನೆ ಈಗ ಎಲ್ಲಿದೆ ಎಂಬ ಮಾಹಿತಿಯೂ ಕೂಡ ಇಲ್ಲ. ರೆಕಾರ್ಡ್ಸ್ ಪ್ರಕಾರ ಯಾವುದೇ ರೀತಿ ಮಾಹಿತಿ ಇಲ್ಲ. ಕಾಡಿಗೆ ಬಿಟ್ಟಿರೋದು ಅಷ್ಟೇ ಒಂದು ರೆಕಾರ್ಡ್ಸ್ ಪ್ರಕಾರ ಇರೋದು. ಕಾಡಿನಲ್ಲಿ ಇದೆಯಾ, ಬದುಕಿದ್ಯಾ, ಏನಾಗಿದೆ, ಯಾವೊಂದು ಜಾಗದಲ್ಲಿದೆ, ಚೆನ್ನಾಗಿದೆಯಾ, ಬೆಳವಣಿಗೆ ಆಗಿದೆಯಾ, ಏನು ಕೂಡ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಕಾಡಿಗೆ ಬಿಟ್ಟರು ಕೈ ತೊಳ್ಕೊಂಡ್ರು. ಸೊ ಅಷ್ಟೇ ಆಗಿರೋದು ಈ ಒಂದು.